ದೇಸಿ ಗೋವನು ಉಳಿಸಿ ಬೆಳೆಸಲು ಎಲ್ಲೆಡೆ ಗೋಯಾತ್ರೆಯು, ಜೀವನದುದ್ದಕ್ಕೂ ನಮ್ಮನು ಸಾಕಲು ಸುಖದಿರಲಿ ಗೋಮಾತೆಯು. ಬಾನ್ಕುಳಿ ಮಠದ ಗೋಸ್ವರ್ಗವೇ ನೋಡಲೆಷ್ಟು ಚೆಂದ, ಜೀವದೇವಗಳ ಬೆಸೆಯಲಲ್ಲಿ ಹುಟ್ಟಿತು ಹೊಸ ಅನುಬಂಧ. ನೀವೇ ರಾಘವ ನೀವೇ ಮಾಧವ ಇದರಲ್ಲಿಲ್ಲ ಸಂಶಯ, ಗೋವ ಮೇಲೆ ಪ್ರೀತಿ ತುಂಬುತ ಕೊಟ್ಟಿರಿ ತಂಪಿನ ಆಶ್ರಯ. ಕಾರಣಗಿರಿಯಲಿ ಮಾತೆಯ ನಡುವೆ ನೆಲೆಸಲು ವಾಸುದೇವನು, ಸ್ತೋತ್ರವ ಪಠಿಸುತ್ತ ಮೆಟ್ಟಿಲು ಏರುತ ತೋಡಿಕೊಳ್ಳಲು ನೋವನು. ಅಂದು ಕಿರು ಬೆರಳಿನಲಿ ಎತ್ತಿ ಹಿಡಿದನು ಗೋವರ್ಧನಗಿರಿಯನು, ಛತ್ರ ಸೇವೆಯ ಮಾಡುತ್ತಲಿಂದು ಬಕುತರು ಭಜಿಸಲು ಹರಿಯನು. ಎಲ್ಲರೂ ನಿಮ್ಮ ಮಕ್ಕಳನಲು ಇಲ್ಲಿ ಇರದು ಭೇದವು, ಶೋಕವಿರದ ಅಶೋಕೆಯಲ್ಲಿ ಕೇಳಿತು ವೇದದ ನಾದವು. ಹನಿಯು ಕೂಡಿ ಹಳ್ಳವಾಗಿ ಸೇವಾ ಸೌಧವ ತೆರೆಯಿತು, ಗುರುವ ಸೇವೆಗೆ ಮುಂದೆ ಬರಲು ಸ್ನೇಹದಿಂದಲೇ ಕರೆಯಿತು. ಹಗಲು ಇರುಳು ಎನದೆ ನೀವು ಮಾಡಲು ರಾಮನ ತಪವನು, ಬಕುತಿ ಭಾವದಿ ಶಿರವ ಬಾಗಲು ತೊಳೆಯಿರೆಮ್ಮಯ ತಮವನು. ಕಷ್ಟವ ಮರೆತು ಇಷ್ಟದಿ ಬೆರೆಯಲು ಶಿಷ್ಯರಿಗಾಗಿ ಗುರುದೃಷ್ಟಿಯು, ಮನೆಯ ಮಕ್ಕಳಂತೆ ಮೆರೆಯಲು ಎಲ್ಲ ನಿಮ್ಮಯ ಸೃಷ್ಟಿಯು. ಚರಣಕ್ಕೆ ನಮಿಸಲು ಶರಣು ಬಂದೆವು ಪೊರೆಯಿರೆಮ್ಮನು ದೇವನೇ, ನಗುವ ಬೀರುತ ಅಭಯ ನೀಡಲು ಇರದು ಬಾಳಲಿ ವೇದನೆ. ಪ್ರಭುವಿನ ಪಯಣವ ಧಾರೆ ಎರೆಯಲು ಸರಳವಾಯಿತು ಪಾಠವು, ಭಾರತೀಯ ಸಂಸ್ಕೃತಿಯ ಉಳಿಸಿ ಬೆಳೆಸಲು ಬೇಕು ವಿಶ್ವ ವಿದ್ಯಾಪೀಠವು. ದಿನವೂ ರಾಮನ ಪಾಠವಾಲಿಸಿ ಮಕ್ಕಳು ಕುಡಿದರು ಸಾರವ, ವಿಷ್ಣುಗುಪ್ತವೇ ಮುನ್ನುಡಿ ಬರೆಯಲು ತೆರೆಯಿತು ಭವಿಷ್ಯದ ದ್ವಾರವ.
ಕಾಲನ ಪಾಠದ ಬದುಕ ಚಿತ್ರಣ ನಮಗೆ ಕಲಿಸಲು ನೀತಿಯು ಬಾಳಲಿದನು ಬೆಳೆಸಿಕೊಂಡರೆ ನಾಲ್ಕು ಸುತ್ತು ಜ್ಯೋತಿಯು. ಜ್ಞಾನದೀಪವ ಜಗಕ್ಕೆ ಹಂಚಲು ಶಿಷ್ಯರ ಮನೆಯನು ಬೆಳಗಿತು. ರಾಮನ ಹಾದಿಯ ಹಿಡಿದು ಸಾಗಲು ಬಾಳ ಕೊಳೆಯನು ತೊಳೆಯಿತು. ಜಗದ ಎಲ್ಲೆಡೆ ಸಂಚಾರ ನಡೆಸಲು ಮನೆ ಮನೆ ಸ್ವರ್ಣದ ಪಾದುಕೆ. ಶಿಷ್ಯನು ಕೈಲಾದ ಸೇವೆ ಗೈಯಲು ಸಿದ್ಧವಾಯಿತು ವೇದಿಕೆ. ಅಶೋಕೆಗಂದು ಮೂರು ಬಾರಿ ಶ್ರೀಶಂಕರರ ಪಾದ ಸ್ಪರ್ಶವು ಹೆಮ್ಮೆಯಿಂದಲೇ ಶಿಷ್ಯರೆನಲು ಮನದಿ ಮೂಡಿತು ಹರ್ಷವು. ಅರಿಯದಾದೆವು ಬಾನಿನೆತ್ತರದ ನಿಮ್ಮ ಭಾವಿ ಪಥವನು ಕೇವಲ ಅಳಿಲ ಸೇವೆಗೈಯಲು ಏರಿ ಬರುವೆವು ರಥವನು. ನಮ್ಮ ಸಮಾಜವ ಎತ್ತಿ ಹಿಡಿಯಲು ಅಹಿಚ್ಛತ್ರದ ಅಭಿಧಾಮ. ಶಂಕರರ ಸೇವೆಗೆ ಕಿಂಕರರಾಗಲು ಮನವರಂಜಿಸಿದ ಶ್ರೀರಾಮ. ಶಂಕರರ ಸೇವೆಗೆ ಕಿಂಕರರಾಗಲು ಮನವರಂಜಿಸಿದ ಶ್ರೀರಾಮ, ಮನವರಂಜಿಸಿದ ಶ್ರೀರಾಮ, ಮನವರಂಜಿಸಿದ ಶ್ರೀರಾಮ.